ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವೀರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಇಪ್ಪತ್ತೊಂದು ದೃಢಚಿತ್ತೆ. ಈ ಅಧ್ಯಾಯದ ಮುಂದುವರಿದ ಭಾಗ ಇವತ್ತು ನೋಡೋಣ. ತಾನು ಪವಿತ್ರವಾಗಿರಬಹುದು, ವೈರಾಗ್ಯದ ನಿಧಿಯೇ ಆಗಿರಬಹುದು, ಆದರೆ ದೋಷೈಕ್ಯ ದೃಷ್ಟಿಕೋನದ ಜಗತ್ತು ನಿಂದಿಸುವುದರಲ್ಲಿ ಪ್ರಾವೀಣ್ಯತೆ ಸಾಧಿಸಿರುವುದವ್ವ. ಲಿಂಗಮ್ಮ ಮಗಳಿಗೆ ಹೇಳುತ್ತಲೇ ಗುರುಗಳ ಕಡೆಗೆ ತಿರುಗಿದಳು. ಅವರನ್ನು ಕುರಿತು ಹೇಳಿದಳು, ಗುರುಗಳೇ, ಹೆತ್ತವರು ಸಹಿಸಬೇಕಾದ ನೋವಿನ ಅರಿವು ಈಕೆಗೇನಿದೆ? ಕಳಂಕವಿಲ್ಲದ ಅಪರಂಜಿಯಂತಹ ಬದುಕನ್ನು ಮಹಾದೇವಿ ಬದುಕುತ್ತಿದ್ದರೂ ಎಂತೆಂತಹ ಮಾತನ್ನು ಜನರು ಆಡುತ್ತಿದ್ದಾರೆ. ಮದುವೆಯಾಗದೆ ಉಳಿದುದಕ್ಕೆ ವಿಚಿತ್ರ ಕಾರಣಗಳನ್ನು ಹುಟ್ಟಿಸುತ್ತಿದ್ದಾರೆ. ಸಲ್ಲದ ಗುಲ್ಲೆಬ್ಬಿಸಿದ್ದಾರೆ. ದೆವ್ವ ಬಡಿದಿದೆ ಎಂದು, ಹುಚ್ಚು ಹಿಡಿದಿದೆ ಎಂದು, ಯಾರಿಗಾದರೂ ಮನಸ್ಸು ಸೋತಿರಬೇಕೆಂದು ಅಲ್ಲದ ಸಲ್ಲದ ಮಾತನ್ನು ಆಡತೊಡಗಿದ್ದಾರೆ. ಇಂಥ ಮಾತುಗಳನ್ನು ಹಡೆದ ಯಾವ ಹೊಟ್ಟೆ ತಾನೇ ಸೈರಿಸೀತು? ಥೂ, ಅವರ ಮನೆ ಹಾಳಾಗಲಿ. ಆ ಸಿಂಗಾರಮ್ಮ ಅಪಪ್ರಚಾರದ ಮೂಲ ಹೇತು. ಆ ಸಂಗಮ್ಮನ ನಾಲಿಗೆ ಬೆಂಕಿ ಬೀಳಲಿ. ಲಿಂಗಮ್ಮ ದಳದಳನೆ ಸುರಿಯುತ್ತಿದ್ದ ಕಣ್ಣೀರನ್ನು ಸೆರಗಿನಿಂದ ಒರೆಸಿಕೊಂಡಳು. ಗುರುಗಳೇ, ಬೆಟ್ಟದ ಮೇಲೆ ಮನೆ ಮಾಡಿದ ಬಳಿಕ ಮೃಗಗಳಿಗೆ ಅಂಜ ಅಂಜದರಾದೀತೆ? ಸಮುದ್ರದ ದಡದಲ್ಲಿ ಮನೆಯನ್ನು ಕಟ್ಟಿ ನೆರೆತೆರೆಗಳು ಭಯಾನಕ ಎಂಬುದು ಸರಿಯೇ? ಸಂತೆಯ ಮಧ್ಯದಲ್ಲಿ ಮನೆಯನ್ನು ಮಾಡಿ ಶಬ್ದಕ್ಕೆ ಹೆದರಿದರೆ ಸಮಂಜಸವೇ? ಬೆಟ್ಟಕ್ಕೂ ಕಾಡು ಮೃಗಗಳಿಗೂ ಬಿಡಲಾರದ ಸಂಬಂಧ, ಸಮುದ್ರಕ್ಕೂ ನೆರೆತೆರೆಗೂ ಅವಿನಾಭಾವ ಸಂಬಂಧ, ಸಂತೆಗೆ ಗದ್ದಲಕ್ಕೆ ಅವಶ್ಯಕ ನಂಟು. ಹಾಗೆಯೇ ಲೌಕಿಕರ ಗುಣವೆಂದರೆ ನಿಂದೆ ಮಾಡುವುದು. ಜಾಣರಾದವರು ಅಂತಹ ವಿಷಮ ಸ್ಥಾನಗಳಲ್ಲಿ ಮನೆಯನ್ನು ಕಟ್ಟಬಾರದು. ಇಲ್ಲವೇ ಕಟ್ಟಿದ ಬಳಿಕ ಅಂಥದರಲ್ಲಿ ವಾಸಿಸುವ ಸಂಯಮ ಸಹನೆಯನ್ನು ಬೆಳೆಸಿಕೊಳ್ಳಬೇಕು. ಆದ್ದರಿಂದಲೇ ಜ್ಞಾನಿಗಳಾದವರು ಇಂತಹ ಲೋಕದಲ್ಲಿ ಪುಣ್ಯ ಪಾಪಗಳ ಮನೆಯ ಕಟ್ಟಿ ವಾಸ ಮಾಡುವ ಅವಕಾಶವನ್ನೇ ಹೊಡೆದು ಹಾಕಬೇಕು. ಇಲ್ಲವೇ ಕಟ್ಟಿಕೊಂಡ ಮೇಲೆ ವಾತಾವರಣದ ಒತ್ತಡವನ್ನು ಸಹಿಸಿಕೊಳ್ಳಬೇಕು. ಏರಿಳಿತಗಳು ಅನಿವಾರ್ಯವಾಗಿ ಇರುವ ಸಮುದ್ರದಂತೆ ಬದುಕಿನಲ್ಲಿ ಸ್ತುತಿ ನಿಂದೆಗಳು ಬರುತ್ತವೆ. ಇವುಗಳನ್ನು ಸಮಚಿತ್ತದಿಂದ ಎದುರಿಸಬೇಕು. ಕೋಪದಿಂದ ಕೆಡುನುಡಿಯನ್ನು ಆಡಬಾರದು ಕಣವ್ವ. ಉಪಕಾರವನ್ನು ಮಾಡಿದವರಿಗೆ ಉಪಕಾರ ಮಾಡುವುದು ದೊಡ್ಡದಲ್ಲ, ಅಪಕಾರ ಮಾಡಿದವರಿಗೇ ಸಹ ಉಪಕಾರ ಮಾಡಬೇಕು. ನಿಂದಕರು ನಮ್ಮ ಪರಮ ಬಂಧುಗಳೆಂದು ತಿಳಿಯಬೇಕು. ಏಕೆಂದರೆ ನಾವು ಎಡವದಂತೆ ಜಾಗೃತರಾಗಲು ಅವರು ಅವಕಾಶ ಒದಗಿಸುವರು. ನಿಜ ಮಗಳೇ, ಆದರೆ ನಿಂದೆ ಬಂದಾಗ ಕೋಪವ ತಾಳದೆ ಸಮಾಧಾನಿಗಳಾಗಿರುವುದಕ್ಕಿಂತ ನಿಂದೆ ಬರದಂತೆ ಬಾಳುವುದು ಒಳಿತಲ್ಲವೇ? ರೋಗ ಬಂದ ಮೇಲೆ ಸಹಿಸಿಕೊಳ್ಳುವುದಕ್ಕಿಂತ ಬರದಂತೆ ನೋಡಿಕೊಳ್ಳುವುದು ಜಾಣತನ. ಲೋಕವಿರೋಧಿ ನಡೆಯನ್ನು ಬಿಟ್ಟು ಲೋಕಸಹಜ ನಡೆಯಿಂದಿರುವುದು ಒಳ್ಳೆಯದು. ಲೋಕದ ಮೆಚ್ಚುಗೆಗಾಗಿ ನಮ್ಮ ಬಾಳು ಇರಬಾರದು ತಾಯಿ, ಶಿವನ ಮೆಚ್ಚುಗೆಗಾಗಿ ಇರಬೇಕು. ಮತ್ತೆ ಮತ್ತೆ ಭವಚಕ್ರದಲ್ಲಿ ಸುತ್ತು ಹೊಡೆಯುವಾಗ ಸುತ್ತಿಸಿದ ಲೋಕ ಬಿಡುಗಡೆ ಮಾಡಲು ಬರದು. ಸತ್ಯಪ್ರಿಯರು, ತತ್ವನಿಷ್ಠರು ಕಾಲಾನಂತರ ಲೋಕಪ್ರಿಯರಾದರೂ ತಾತ್ಕಾಲಿಕವಾಗಿ ಲೋಕವಿರೋಧಿಗಳಾಗಿರುವುದು ಬಹುಸಹಜ. ಸತ್ತ ಮೀನಾಗಿ ನೀರಿನ ಪ್ರವಾಹದ ಗುಂಟ ಕೊಚ್ಚಿಕೊಂಡು ಹೋಗುವುದಕ್ಕಿಂತ ಜೀವಂತ ಮೀನಾಗಿ ಗುರಿ ಮುಟ್ಟಬೇಕು. ಮಹಾದೇವಿ ದೃಢವಾಗಿ ನುಡಿದಳು. ಲಿಂಗಮ್ಮನ ಸಹನೆ ಸಹನೆ ಸೀಮೆ ತಪ್ಪಿತು. ಗುರುಗಳೇ, ಹೆತ್ತು ಹೊತ್ತು ಬೆಳೆಸಿ ಪೋಷಿಸಿದ್ದಕ್ಕಾಗಿಯೂ ಬೆಲೆ ಕೊಡಬಾರದೆ? ತಂದೆ ತಾಯಿಗಳು ಗುರುಗಳು ದೇವರ ಸಮಾನ ಎಂದು ಧರ್ಮಶಾಸ್ತ್ರಗಳು ಸಾರಿ ಸಾರಿ ಹೇಳುತ್ತವೆ. ಜೀವಂತ ದೇವರುಗಳ ಮಾತು ಕೇಳದೆ ಕಾಣದ ದೇವರಿಗೆ ಕೈ ಚಾಚುವುದು ಯಾವ ಅಧ್ಯಾತ್ಮ? ಅವ್ವ, ತಾಯಿ ತಂದೆ ಗುರುಗಳು ದೇವರ ಸಮಾನ, ದೇವರೇ ಅಲ್ಲ. ತಾಯಿ ತಂದೆ ಗುರು ಗಂಡ ದೇವರಂತೆ ಎನ್ನುವುದು ನೀತಿ. ದೇವರೇ ನಮ್ಮ ತಾಯಿ ತಂದೆ, ಗಂಡ ಗುರು ಎನ್ನುವುದು ಅಧ್ಯಾತ್ಮ. ನೀತಿಯಿಂದ ಐಹಿಕ ಸುಖ, ಅಧ್ಯಾತ್ಮದಿಂದ ಪಾರಮಾರ್ಥಿಕ ಶಾಂತಿ. ಗೃಹಸ್ಥನಿಗೆ ನೀತಿವಂತಿಕೆಯೇ ಆದರ್ಶ, ಆದರೆ ವಿರಕ್ತನಿಗೆ ಪಾರಮಾರ್ಥಿಕತೆಯೇ ಅನುಕರಣೀಯ. ಹಾಗಾದರೆ ನಿನ್ನ ದೃಷ್ಟಿಯಲ್ಲಿ ಹೆತ್ತ ತಾಯಿಯ ಮಾತಿಗೆ ಬೆಲೆಯೇ ಇಲ್ಲವೇ? ಲಿಂಗಮ್ಮ ರೋದಿಸತೊಡಗಿದಳು. ಅವ್ವ, ಅಜ್ಞಾನಿಯಂತೆ ಅಳಬೇಡ. ನನ್ನ ನಿಷ್ಠುರದ ನುಡಿಯಲ್ಲಿನ ಆತ್ಯಂತಿಕ ಸತ್ಯವನ್ನು ಅರಿಯಲೆತ್ನಿಸು. ನನ್ನ ಮನಸ್ಸು ವರ್ಷಗಟ್ಟಲೆ ತಾರ್ಕಿಕವಾಗಿ ಚಿಂತನೆ ಮಾಡಿದೆ. ಈಗ ಅದೊಂದು ಒಮ್ಮತಕ್ಕೆ ಬಂದು ನಿಂತಿದೆ. ನೀನು ಈ ಜನ್ಮದ ತಾಯಿ, ನನ್ನ ಪತಿ ಚನ್ನಮಲ್ಲಿಕಾರ್ಜುನನು ಜನ್ಮಾಂತರದ ಪತಿ. ನೀನು ಮಾಂಸದ ಮುದ್ದೆಯಾದ ಶರೀರಕ್ಕೆ ಕಾರಣಕರ್ತೃ, ಆದರೆ ನನ್ನಿನಿಯ ಶರೀರದ ಯಂತ್ರವನ್ನು ನಡೆಸುವ ಚೈತನ್ಯಮಯಿ ಆತ್ಮದ ಕಾರಣಕರ್ತೃ. ನೀನು ವ್ಯಾಮೋಹದಿಂದ ಬಂಧನಕ್ಕೆ ಎಳೆದರೆ ಅವನು ಪ್ರೇಮದಿಂದ ಬಂಧನವನ್ನು ಬಿಡಿಸುವನು. ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯನಿಗೊಲಿದು ಸಲೆಮಾರು ಹೋದೆನು. ನಿನ್ನ ತಾಯಿತನವನ್ನೊಲ್ಲೆ ಹೋಗ. ಮಹಾದೇವಿಯ ನಿಷ್ಠುರದ ಮಾತಿನಿಂದ ಲಿಂಗಮ್ಮನ ದುಃಖ ಉಮ್ಮಳಿಸಿತು. ವಾತಾವರಣ ಗಂಭೀರವಾಗಿ ಮೌನವು ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ಯಾರಿಗೂ ಯಾವ ಮಾತನ್ನಾಡಲೂ ಧೈರ್ಯವಿರಲಿಲ್ಲ. ಮಹಾದೇವಿಯೇ ಕಂಚಿನ ಕಂಠದಲ್ಲಿ ಹೇಳಿದಳು, ಗುರುಗಳೇ, ತಮ್ಮ ಎದುರಿಗೆ ನನ್ನ ಅಂತಿಮ ನಿರ್ಧಾರವನ್ನು ತಿಳಿಸುತ್ತಿರುವೆ. ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿ, ನಾನು ಅವರ ಸತಿ. ನನ್ನದು ವಿರಕ್ತಿಯ ಮಾರ್ಗ. ಈ ನಿರ್ಧಾರದಲ್ಲಿ ಒಂದು ಹೆಜ್ಜೆಯಷ್ಟು ಹಿಂದೆ ಸರಿಯನು. ಮತ್ತೆ ಮದುವೆಯ ಪ್ರಸ್ತಾಪ ಬೇಡ. ಈಗ ನನ್ನವ್ವ ಅಪ್ಪರು ಒಂದನ್ನು ನಿರ್ಣಯಿಸಲಿ. ಒಂದು ಕಡೆ ಮಗಳು ಮಗಳ ಗುರಿ, ಮತ್ತೊಂದು ಕಡೆ ಲೋಕದ ನಿಂದನೆ. ಮಗಳ ಸುಖವೇ ಮುಖ್ಯವಾದರೆ ಲೋಕದ ನಿಂದನೆಯನ್ನು ಎದುರಿಸಲಿ. ಲೋಕದ ನಿಂದನೆಯನ್ನು ಸಹಿಸಲಾರದೆ ಹೋದರೆ ನನಗೆ ಅನುಮತಿ ನೀಡಲಿ. ನಾನು ಮನೆಯಿಂದ ನಿರ್ಗಮಿಸಿ ನನ್ನ ಸಾಧನೆಯನ್ನು ಮುಂದುವರಿಸುವೆ. ಮಹಾದೇವಿ, ಲಿಂಗಮ್ಮ ಬೆಚ್ಚಿ ನುಡಿದಳು. ಹೌದಮ್ಮ, ಇದರಲ್ಲಿ ಯಾವ ಸಂಶಯವಿಲ್ಲ. ಮೇಲಕ್ಕೆದ್ದು ಗುರುಗಳ ಪಾದಕ್ಕೆ ನಮಸ್ಕರಿಸಿ ಮಠದ ಹೊರಕ್ಕೆ ನಡೆದಳು. ಶೈಲಜೆಯು ಅವಸರದಿಂದ ಮಹಾದೇವಿಯನ್ನು ಹಿಂಬಾಲಿಸಿದಳು. ಕತ್ತಲೆಯು ಗಾಢವಾಗಿದ್ದುದರಿಂದ ಗುರುಗಳು ಶಿವಯ್ಯನಿಗೆ ಸಂಗಡ ಹೋಗಿ ಇಬ್ಬರನ್ನೂ ಮನೆಗೆ ಮುಟ್ಟಿಸಿ ಬರುವ ಬರಲು ಹೇಳಿದರು. ಮೌನವಾಗಿ ಕುಳಿತ ಓಂಕಾರ ಲಿಂಗಮ್ಮರಿಗೆ ಹೇಳಿದರು, ಮಹಾದೇವಿಯು ತನ್ನ ನಿರ್ಧಾರದಿಂದ ಹಿಂದೆ ಸರಿಯುವಂತೆ ತೋರದು. ಅವಳ ಸಾಧನೆಗೆ ಅನುವು ಮಾಡಿ ಕೊಡಿರಿ ಓಂಕಾರ. ಅಪ್ಪಣೆ ಗುರುಗಳೇ. ನಮಸ್ಕರಿಸಿದ. ಹೆಚ್ಚು ಮಾತನಾಡದೆ ದಂಪತಿಗಳು ನಿರ್ಗಮಿಸಿದರು. ಮಹಾದೇವಿಯ ಮನಸ್ಸು ತುಮುಲ ಹೋರಾಟದಲ್ಲಿ ತೊಡಗಿತ್ತು. ಯಾವ ಮಾತೂ ಇಲ್ಲದೆ ಮೌನವಾಗಿ ಸಾಗಿದಳು. ಹೆಜ್ಜೆಗಳು ದಾರಿಯನ್ನು ಸ್ಪರ್ಶಿಸುತ್ತಿದ್ದವು. ಈ ಲೋಕದ ನಡೆಯೇ ಬಹು ವಿಚಿತ್ರ. ಹೆಣ್ಣು ಹೊನ್ನು ಮಣ್ಣಿಗಾಗಿ ಕೋಟಿ ಕೋಟಿ ಜನ ಸಾಯುವರು. ಆದರೆ ದೇವರಿಗಾಗಿ ಯಾರೂ ಸಾಯರು. ಅನಿತ್ಯವಾದ ಕ್ಷಣಿಕ ಸುಖಕ್ಕಾಗಿ ಹಂಬಲಿಸಿ ಪತಂಗದಂತೆ ನಾಶವಾಗುವ ಜನರನ್ನು ಯಾರೂ ನಿಂದೆ ಮಾಡರು. ಆದರ್ಶದ ಮಾರ್ಗವನ್ನು ಹಿಡಿದು ಆದರ್ಶದ ಮಾರ್ಗವನ್ನು ಹಿಡಿಯ ಬಯಸುವವರನ್ನು ಅಪರಾಧಿಗಳೇನೋ ಎಂಬಂತೆ ಕಾಣುವರು. ನಾನು ಹಿಡಿದುದು ತಪ್ಪು ಆದರ್ಶವೇ? ತುಳಿದಿರುವುದು ತಪ್ಪು ಹಾದಿಯನ್ನೇ? ಹೌದು, ನಿನ್ನಿಂದ ಎಷ್ಟು ಜನರಿಗೆ ವ್ಯಥೆ, ಹೆತ್ತವರಿಗೆ ನೆಮ್ಮದಿಯಿಲ್ಲ, ಸಮಾಜವು ಒಪ್ಪುವುದಿಲ್ಲ. ಮನಸ್ಸು ಎಲ್ಲೋ ನಿಂತು ಕೂಗುತ್ತಿತ್ತು. ಇಲ್ಲ, ನೀನು ಹಿಡಿದುದೇ ನಿಜ ಮಾರ್ಗ, ಸಜ್ಜನರು ಮೆಚ್ಚುವ ಪವಿತ್ರ ಪಥ. ವಿವೇಕವು ಪುಷ್ಟಿ ನೀಡಿತು. ಆಗ ತನ್ನಲ್ಲಿ ತಾನೇ ಹಾಡಿಕೊಂಡಳು. ಹೆದರಿದರು ಮನವೇ, ಬೆದರಿದರು ತನುವೇ, ನಿಜವನರಿತು ನಿಶ್ಚಿಂತವಾಗಿರಲೇ ಮನವೇ. ಫಲವಾದ ಮರನ ಇಡುವರೊಂದು ಕೋಟಿ, ಗೆಲವದ ಮರನ ಇಡುವರೊಬ್ಬರ ಕಾಣೆ. ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿಯಿಲ್ಲದವರ ಬೈವರೊಬ್ಬರ ಕಾಣೆ. ನಿಮ್ಮ ಶರಣರ ನುಡಿಯೇ ಎನಗೆ ಗತಿಮತಿ ಸೋಪಾನ ಚನ್ನಮಲ್ಲಿಕಾರ್ಜುನ. ತನ್ನ ಅಂತರಾತ್ಮನ ಆಶ್ವಾಸನೆಯಿಂದ ಹೊರಹೊಮ್ಮಿದ ವಚನದ ಅರ್ಥವನ್ನು ಮೌನವಾಗೇ ಮೆಲುಕಾಡಿಸಿದಳು. ಏನು ಮಾದೇವಿ, ಒಬ್ಬಳೇ ಗುಣಗುಣಿಸುತ್ತಿರುವೆ ಎಂದು ಶೈಲಜೆ ಕೇಳಿದಾಗ, ಶೈಲಜಾ, ನನ್ನ ಕಣ್ಣೆದುರಿಗೊಂದು ಉತ್ತುಂಗ ಬೆಟ್ಟ ಕಾಣುತ್ತಿದೆ. ಅದನ್ನು ಹತ್ತುವ ಗುರಿ ನನ್ನದಾಗಿದೆ. ದಾರಿಯನ್ನು ಹಿಡಿದು ನಡೆಯುವ ನಡೆಯುವಾಗ ದಾರಿ ಕವಲೊಡೆದಿದೆ. ಯಾವ ಮಾರ್ಗವನ್ನು ಹಿಡಿಯಬೇಕು ಎಂಬ ಸಂದಿಗ್ಧತೆಗೆ ಒಳಗಾಗಿ ನಿಂತಾಗ ಎರಡು ಕಡೆಯಿಂದ ಧ್ವನಿ ಬರುತ್ತದೆ. ಒಂದು ಎದುರಿನ ಬೆಟ್ಟದ ತುದಿಯಲ್ಲಿ ಕುಳಿತ ತೇಜಸ್ವಿಯಿಂದ, ಇನ್ನೊಂದು ಬಲದಾರಿಯ ತುದಿಯ ಪಂಕದ ಮಡುವಿನಿಂದ. ಆದರೆ ಬೆಟ್ಟದ ಮೇಲೆ ಒಬ್ಬನಿದ್ದಾನೆ, ಪಂಕದ ಮಡುವಿನಲ್ಲಿ ಹಲವಾರು ಜನರಿದ್ದಾರೆ. ನಾನೀಗ ಯಾವ ದಾರಿ ಹಿಡಿಯಬೇಕು? ಎದುರಿನ ದಾರಿಯಲ್ಲಿ ಕಾಲಿಟ್ಟ ತಕ್ಷಣಕ್ಕೆ ಪಂಕದ ಮಡುವಿನಲ್ಲಿ ಒದ್ದಾಡುತ್ತಿರುವವರು ಅದು ತಪ್ಪು ದಾರಿ ಎಂದು ಕೂಗುವರು. ಆದರೆ ಮೇಲೆ ನಿಂತ ಮಹಿಮನು ಸರಿದಾರಿ ಎಂದು ಆಶ್ವಾಸನೆ ನೀಡುವನು. ಯಾರ ಮಾತು ಕೇಳಬೇಕೇ? ಉತ್ತರ ಸ್ಪಷ್ಟವಿದೆಯಲ್ಲ ಮಹಾದೇವಿ. ಬೆಟ್ಟದ ಆರೋಹಣವೇ ಗುರಿಯಾದಾಗ ಬೆಟ್ಟವನ್ನು ಮುಟ್ಟಿದವನೇ ಮುಟ್ಟಿದವನದೇ ಅಧಿಕೃತ ಮಾತು. ತಪ್ಪು ದಾರಿಗೆ ಈಡಾದ ಹತ್ತು ಜನರ ಮಾತಿಗಿಂತಲೂ ಗುರಿ ಮುಟ್ಟಿದವನದು ಒಂದೇ ಧ್ವನಿಯಿದ್ದರೂ ಸ್ವಾಗತಾರ್ಹ. ನಿಜ ಕೆಳದಿ, ಅದನ್ನೇ ನಾನು ಅಂದುಕೊಂಡು ನನ್ನ ಮನಕ್ಕೆ ಹೆದರದಿರಲು ಆಶ್ವಾಸನೆ ನೀಡಿದೆ. ನಿಜವಾದ ಗುರಿಯನ್ನು, ಆದರ್ಶ ಮೌಲ್ಯವನ್ನು, ಪರಮಾತ್ಮನ ಸ್ವರೂಪವನ್ನು ನಿಶ್ಚಯಿಸಿಕೊಂಡ ಬಳಿಕ ಸಾವಿರ ಜನರು ತಪ್ಪು ಎಂದರೂ ಮನಸ್ಸು ಹೊಯ್ದಾಡಬಾರದು. ಫಲ ತುಂಬಿದ ಮರಗಳಿಗೆ ಕಲ್ಲು ಬೀಸುವರು, ಹಣ್ಣಿಲ್ಲದ ಮರಕ್ಕೆ ಕಲ್ಲು ಬೀಸರು.
ಭಕ್ತಿವಂತರಾಗಿ ಆದರ್ಶ ಜೀವಿಗಳಾಗಿ ಇರುವವರನ್ನು ನಿಂದಿಸುವವರು ಬಹಳ. ಆದರೆ ಮಹಾದಾನಿಯಾದ ದೇವರು ಕೊಟ್ಟದ್ದನ್ನು ಸ್ವೀಕರಿಸಿ ಆ ದಾತನನ್ನು ಮರೆತು ಭೋಗ ಪ್ರಪಂಚದಲ್ಲಿ ಕೆಸರಿನ ಕ್ರಿಮಿಗಳಂತೆ ಒದ್ದಾಡುವವರನ್ನು ಯಾರೂ ನಿಂದಿಸರು. ಲೋಕದ ನಾಲಿಗೆ ಸತ್ಯದ ಒರೆಗಲಲ್ಲ, ಲೌಕಿಕ ಆದರ್ಶ ಅನುಕರಣೀಯವಲ್ಲ. ಉನ್ನತ ಸಾಧನೆ ಮಾಡಿದ ಶರಣರ ನುಡಿ ಜೀವನಗಳೇ ನಮ್ಮ ದಾರಿದೀಪಗಳಾಗಬೇಕು. ಮುನ್ನಿನ ಮಹಂತರು ಬಿಟ್ಟು ಹೋದ ಸಂದೇಶಗಳೇ ಕಾಲದ ಬಯಲಲ್ಲಿ ಮೂಡಿದ ಹೆಜ್ಜೆಯ ಗುರುತುಗಳು. ಅವಷ್ಟೇ ನಿನ್ನ ಮುಂದಿರಲಿ ಎಂದು ಧೈರ್ಯದ ಊರುಗೋಲನ್ನು ಮುಗ್ಗರಿಸುವ ಮನಕ್ಕೆ ನೀಡಿದೆ ಶೈಲಜಾ, ಮಹಾದೇವಿ ಹೇಳಿದಳು. ನೀವು ಹೇಳೋ ಮಾತು ನಿಜ ಅಕ್ಕವ್ರೆ. ಎಷ್ಟು ಜನ ಜೂಜುಕೋರರಾಗಿ, ಕುಡುಕರಾಗಿ, ವಿಷಯ ಲಂಪಟರಾಗಿ ಹಾಳಾಗಿ ಹೋಗ್ತಾರೆ. ತಾಯಿ ತಂದೆ ಸುಮ್ಕೆ ಇರ್ತಾರೆ. ಈ ಶಿವಮಾರ್ಗಕ್ಕೆ ಬರಬೇಕು ಅಂದರೆ ಎಲ್ಲಿಲ್ಲದ ಮುಳ್ಳು ಕಲ್ಲುಗಳನ್ನು ಹಾದಿಲಿ ಹರವುತ್ತಾರೆ. ಮೌನವಾಗಿ ಹಿಂಬಾಲಿಸಿ ಬರುತ್ತಿದ್ದ ಶಿವಯ್ಯ ಹೇಳಿದ. ಶಿವಯ್ಯನು ಇತ್ತೀಚೆಗೆ ಗುರುಗಳ ಸಾನ್ನಿಧ್ಯದಲ್ಲಿದ್ದುಕೊಂಡು ಸೇವೆ ಮಾಡಿ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕೆಂದು ಬಂದ ತರುಣ ಸಾಧಕ. ಬಹಳ ಓದಿದವನು, ಸುಸಂಸ್ಕೃತನೂ ಆಗಿರದಿದ್ದರೂ ಅಪಾರ ವಿರಕ್ತಿ ಅವನಲ್ಲಿತ್ತು. ನಾನು ಹಳ್ಳಿ ಬಿಟ್ಟು ಹೇಳದೆ ಕೇಳದೆ ಮಠಕ್ಕೆ ಬಂದು ಸೇರ್ಕಂಡೆ. ನಮ್ಮ ಹಿರಿಯರು ಹೆಂಗೋ ಹುಡುಕಿ ಕರಿಯಕ್ಕೆ ಬಂದರು. ತಾವು ಸಂಸಾರ ಚೇಳು ಕಸ್ ಕಡಿಸ್ಕೊಂಡು ಒದ್ದಾಡೋದು ಸಾಲದೆ ಎಲ್ರಿಗೂ ಕಡಿಸ್ಬೇಕು ಅಂತಾರೆ. ಗುರುಗಳ ಹತ್ತಿರ ಬಂದು ಹೇಳಿದರು, ನನ್ನ ಮಗನ ಕಳಿಸ್ಕೊಡ್ರಿ, ಹೆಣ್ಣು ನೋಡಿದ್ದೀವಿ, ಲಗ್ನ ಮಾಡ್ತೀವಿ ಅಂತ. ಲಗ್ನ ಅಂದರೆ ಮುಳ್ಳು ಕಣವ್ವ, ಬಾಸಿಂಗಕ್ಕೆ ಮುಳ್ಳು ಚುಚ್ಚಿರ್ತಾರೆ, ಅದನ್ನು ತಿಳಿಸಲು. ಆದರೂ ಇವಕ್ಕೆ ಬುದ್ಧಿ ಇಲ್ಲ. ಸರಿ, ಆಮೇಲೆ? ಮಹಾದೇವಿ ಕುತೂಹಲದಿಂದ ಕೇಳಿದಳು. ಗುರುಗಳು ಹೋಗಪ್ಪ ಮದುವೆ ಮಾಡ್ಕೋ, ಅದೇನು ತಪ್ಪಲ್ಲ ಅಂದರು. ನಾನು ಹೇಳಿಬಿಟ್ಟೆ, ಅದು ತಪ್ಪಲ್ದಿದ್ದರೆ ನೀವೇಕೆ ಮಾಡ್ಕೊಳ್ಳಿಲ್ಲ, ನೀವು ಮಾಡ್ಕೊಳ್ಳಿ, ಆಮೇಲೆ ನಾನು ಮಾಡ್ಕೊಳ್ತೀನಿ ಅಂದ್ಬಿಟ್ಟೆ. ಮಹಾದೇವಿಗೆ ತಡೆಯಲಾರದಷ್ಟು ನಗು ಉಕ್ಕಿತು. ಗುರುಗಳಿಗೆ ಹೀಗೆ ಅನ್ನೋದೇ? ಕೇಳಿದಳು. ಮತ್ತೆ ಅವ್ರು ಯಾಕೆ ಹಂಗಂದರು? ನಿಮ್ಮ ವೈರಾಗ್ಯ ಪರೀಕ್ಷೆ ಮಾಡಲು ಅಂತಾರೆ. ಅಯ್ಯೋ, ನನಗೆ ತಿಳಿಲಿಲ್ಲ, ನಿಮ್ಮಂಗೆ ಉತ್ತರ ಕೊಡೋಕ್ಕೂ ಬರಲ್ಲ. ಇವತ್ತು ನೀವು ಪದ್ಯ ಹೇಳ್ತಾ ಹೇಳ್ತಾ ಉತ್ತರ ಕೊಡ್ತಿದ್ರೆ ನನಗೆ ಸಂತೋಷ ಆಗಿ ಕಣ್ಣಾಗೆ ನೀರು ಬರ್ತಿದ್ವು, ಶಿವಯ್ಯ ಹೇಳಿದ. ಅದು ಸರಿ, ಗುರುಗಳು ಸುಮ್ಮನೆ ಇದ್ದರೆ? ನನ್ನ ಮಾತಿಗೆ ಬಿದ್ದು ಬಿದ್ದು ನಕ್ಕರು, ಏನಾರ ಮಾಡು ಅಂದ್ಬಿಟ್ರು. ಆಮೇಲೆ ನಾನು ಬರಕ್ಕಿಲ್ಲ ಅಂತ ಪಟ್ಟು ಹಿಡಿದು ಮನೆಯವರನ್ನು ಸಾಗಾಕಿ ಇಲ್ಲೇ ಉಳಿದ್ಬಿಟ್ಟೆ. ಶೈಲಜೆಯ ಮನೆ ಸಮೀಪಿಸಿತು. ಅವಳನ್ನು ಒಳಗೆ ಕಳಿಸಿ ಮಹಾದೇವಿ ಮನೆಯ ಕಡೆಗೆ ಹೆಜ್ಜೆಯನ್ನಿಟ್ಟಳು. ಮನೆಯ ತಲೆಬಾಗಿಲನ್ನು ಮುಟ್ಟುತ್ತಲೇ ಶಿವಯ್ಯನನ್ನು ಮರಳಿ ಮಠಕ್ಕೆ ಕಳಿಸಿದಳು. ಇಲ್ಲಿಗೆ ಇಪ್ಪತ್ತೊಂದನೆಯ ಅಧ್ಯಾಯ ಮುಕ್ತಾಯವಾಗುತ್ತೆ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದನ್ನು ನಿಮಗೆ ಸಮಯ ಇದ್ದಾಗ ಕೇಳಿಸ್ಕೊಂಡು ಸಂತೋಷ ಪಡ್ಬೋದು ಅಂತ ಹೇಳ್ಕೊಂಡು ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.